ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವು ಪ್ರಕೃತಿದತ್ತವಾದಂತಹ ಜೀವನವನ್ನು ನಡೆಸೋದ್ರಿಂದ ನಮ್ಮ ಪ್ರಕೃತಿ ಚೆನ್ನಾಗಿರುತ್ತೆ. ಅಂದರೆ ಎಲ್ಲರೂ ಹೇಳ್ತಾರೆ, ಆರೋಗ್ಯವೇ ಭಾಗ್ಯ. ಈ ಒಂದು ಭಾಗ್ಯವನ್ನು ಪಡ್ಕೊಳ್ಳೋದಕ್ಕೆ ಪ್ರಕೃತಿಯನ್ನು ನಾವು ಪ್ರತ್ಯಕ್ಷ ಗುರುವನ್ನಾಗಿ ಸ್ವೀಕಾರ ಮಾಡಬೇಕು. ಪ್ರಕೃತಿಯಲ್ಲಿ ನೋಡಿ, ಬೆಳಗ್ಗೆ ಏಳುವ ಸಮಯ ಪ್ರಾಣಿ ಪಶು ಪಕ್ಷಿಗಳು ಸರಿಯಾದ ಸಮಯಕ್ಕೆ ಬ್ರಾಹ್ಮೀ ಮುಹೂರ್ತದಲ್ಲಿ ಏಳ್ತವೆ. ಅವಕ್ಕೇನು ಅಲಾರ್ಮ್ ಇಲ್ಲ, ಏನಿಲ್ಲ. ಅಂದರೆ ಪ್ರಕೃತಿ ಸಹಜವಾದಂತಹ ಒಂದು ಗಡಿಯಾರಕ್ಕೆ ಅನುಸಾರವಾಗಿ ಕರೆಕ್ಟಾಗಿ ಅವುಗಳ ಒಂದು ಬೆಳಗಿನ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಆಮೇಲೆ ನಾವು ಬೆಳಗ್ಗೆ ಬೇಗನೆ ಎದ್ದಷ್ಟು ನಿಸರ್ಗದ ಉನ್ನತವಾದಂತಹ ಒಂದು ಶಕ್ತಿಗಳು ನಮಗೆ ಲಭಿಸುತ್ತವೆ. ಇದರಲ್ಲಿ ಯಾವ ಸಂಶಯನೂ ಇಲ್ಲ. ಅದಕ್ಕೆ ಯಾರು ಬೆಳಗ್ಗೆ ಬೇಗನೆ ಏಳುವಂಥ ರೂಢಿಯನ್ನು ಇಟ್ಕೋತಾರಲ್ಲ, ಮುಂದೆ ಏನು ಮಾಡಬೇಕು ಅಂತ ನೆಕ್ಸ್ಟ್ ನೋಡೋಣ. So early to bed, early to rise makes man healthy, wealthy and prosperous ಅಂತ ಹೇಳ್ತಾರೆ. ಅಂದರೆ ಬೇಗ ಏಳುವುದೇ ಒಂದು ದೊಡ್ಡ ಸಾಧನೆ. ಅದನ್ನು ಮಾಡಿದ ಮೇಲೆ ಕೈಕಾಲು ಮುಖ ಸ್ವಚ್ಛವಾಗಿ ತೊಳೆದುಕೊಂಡು ತಾಮ್ರದ ತಂಬಿಗೆಯಲ್ಲಿ ಇಟ್ಟಂತಹ ಒಂದು ಎರಡು ಮೂರು ಲೋಟ ನೀರುಗಳನ್ನು ರಾತ್ರಿಯೇ ತಯಾರು ಮಾ ಇಟ್ಟಿರಬೇಕು. ಬೆಳಗ್ಗೆ ಎದ್ದ ಮೇಲೆ ಮುಖ ತೊಳೆಯೋಕ್ಕಿಂತ ಮುಂಚೆನೇ ನೀರನ್ನು ಕುಡಿದು ಮುಖಮಾರ್ಜನ, ಕೈಕಾಲು ತೊಳೆದುಕೊಂಡು ನಮ್ಮ ಎಲ್ಲ ನೈಸರ್ಗಿಕ ಕ್ರಿಯೆಗಳನ್ನು ಮಾಡಿದ ಮೇಲೆ, ಮಲಮೂತ್ರ ವಿಸರ್ಜನೆ ಆದಮೇಲೆ ಮುಖ ತೊಳ್ಕೊಂಡು ಫ್ರೆಶ್ ಆಗಿ, ಕೆಲವರು ಸ್ನಾನನೂ ಮಾಡ್ತಾರೆ, ಪರವಾಗಿಲ್ಲ. ಅಂತೂ ಮನಸ್ಸು ಶರೀರ ಫ್ರೆಶ್ ಆದಮೇಲೆ ಮೊದಲಿಗೆ ಹಸಿವಾದ ಹೊಟ್ಟೆಯಲ್ಲಿ ಪ್ರಾಣಾಯಾಮಗಳನ್ನು ಮಾಡುವುದು ಉಚಿತ. ಪ್ರಾಣಾಯಾಮ ಅಂದರೆ ಈಗಾಗಲೇ ನಾವು ಕಲಿತಂತಹ ಗುರುಗಳಿಂದ ಏನು ತಂತ್ರಗಳಿದಾವಲ್ಲ, ಅವುಗಳನ್ನು ಅನುಸಂಧಾನ ಮಾಡುವ. ಅದರಲ್ಲಿ ಮೊದಲನೇದು ನಾವು ಹೇಳಿಕೊಟ್ಟದ್ದು ಮುದ್ರೆಗಳು. ಈಗ ಚಿನ್ಮುದ್ರ, ಹತ್ತು ಸಲ ಮಾಡಬೇಕು. ನಾಲ್ಕು ಎರಡು ಆರು ಎರಡು ಪ್ರಮಾಣದಲ್ಲಿ ಉಸಿರಾಟಗಳನ್ನು ಹತ್ತು ಸಲ ಮಾಡಬೇಕು. ಮುದ್ರಾ ಕೆಳಮುಖವಾಗಿರಬೇಕು, ಶರೀರ ನೇರವಾಗಿರಬೇಕು. ನೆಕ್ಸ್ಟು ಹತ್ತು ಸಲ ಆದಮೇಲೆ ಚಿನ್ಮಯ ಮುದ್ರಾ, ಇದನ್ನು ಕೂಡ ತೊಡೆಯ ಮಧ್ಯಭಾಗದಲ್ಲಿ ಇರಿಸಿಕೊಂಡು ನೇರವಾಗಿ ಕುಳಿತುಕೊಂಡು ಪೂರಕ, ಕುಂಭಕ, ರೇಚಕ, ಬಾಹ್ಯ ಕುಂಭಕ ಇವುಗಳನ್ನು ಸರಿಯಾದ ಪ್ರಮಾಣದಲ್ಲಿ ಅನುಸರಿಸಿ ಮತ್ತೆ ಮುಂದಿನ ಮುದ್ರವನ್ನು ಅಂದರೆ ಆದಿ ಮುದ್ರವನ್ನು ಮಾಡ್ಬೋದು. ಇದು ಮುದ್ರ ಬಿಗಿಯಾಗಿರ್ತದೆ. ಹೆಬ್ಬೆರಳು ಒಳಗಿಟ್ಟು ನಾಲ್ಕು ಬೆರಳುಗಳನ್ನು ಮುಚ್ಚಿ ತೊಡೆಗಳ ಮಧ್ಯಭಾಗದಲ್ಲಿ ಇರಿಸಿಕೊಂಡು ದೀರ್ಘ ಶ್ವಾಸೋಚ್ಛ್ವಾಸ. ಇದು ನಮ್ಮ ಮಿದುಳಿಗೆ ಹೆಚ್ಚಿನ ಶಕ್ತಿಯನ್ನು ಪೂರೈಸ್ತದೆ. ಚಿನ್ಮುದ್ರದಲ್ಲಿ ಶರೀರದ ಕೆಳಗಿನ ಭಾಗ ಉತ್ತೇಜಿತವಾಗುತ್ತೆ. ಚಿನ್ಮಯ ಮುದ್ರದಲ್ಲಿ ಮಧ್ಯಭಾಗ, ಹೃದಯದ ಭಾಗ, ಶ್ವಾಸಕೋಶಗಳು. ಆದಿಮುದ್ರದಲ್ಲಿ ಮೇಲಿನ ಭಾಗ ಬ್ರೈನ್ ಪವರ್, ಕಾನ್ಸಂಟ್ರೇಷನ್, ಮೆಮೊರಿಗೆ ಒಳ್ಳೆಯದು. ನೆಕ್ಸ್ಟ್ ಮೇರುದಂಡ ಮುದ್ರ. ನಾಲ್ಕು ಬೆರಳುಗಳನ್ನು ಎರಡು ಸಲ ಮಡಿಸಿಕೊಂಡು ಒತ್ತಬೇಕು. ಹೆಬ್ಬೆರಳು ಮೇಲ್ಮುಖವಾಗಿರುವ ತರಹ ತೊಡೆಗಳ ಮಧ್ಯಭಾಗದಲ್ಲಿ ಇರಿಸಿಕೊಂಡು ದೀರ್ಘ ಉಸಿರಾಟದ ಕ್ರಿಯೆಗಳನ್ನು ಹತ್ತು ಸಲ ಸುಮಾರು ಎಲ್ಲ ಮಾಡುವಷ್ಟೊತ್ತಿಗೆ ಸುಮಾರು ಒಂದು ಹತ್ತರಿಂದ ಹದಿನೈದು ನಿಮಿಷ ಆಗುತ್ತೆ. ಅದನ್ನು ಸರಿಯಾದ ಮಾರ್ಗದರ್ಶನದಲ್ಲಿ ಪರಿಪಾಲಿಸೋದು ನಮ್ಮ ಶರೀರದ ಒಳಗಡೆ ಚೈತನ್ಯವನ್ನು ಹೆಚ್ಚಿಗೆ ಮಾಡಲಿಕ್ಕೆ ಬಹಳಷ್ಟು ಸಹಾಯಕಾರಿಯಾಗಿದೆ. ಆಮೇಲೆ ಬೇಕು ಅಂದರೆ ಮಧ್ಯದಲ್ಲಿ ಏನಾದರೂ ನೀರು ಕುಡಿಬೋದು. ಪ್ರಾಣಾಯಾಮ ಆದಮೇಲೆ ಪಾನೀಯಗಳನ್ನು ತಗೊಳ್ಬೋದು. ಅಂದರೆ ಚಹಾ, ಕಾಫಿ, ಹಾಲು ಕುಡಿಯೋದು ಅಷ್ಟು ವರ್ಜ್ಯ ಇದೆ. ಆದ್ರೂ ಅಭ್ಯಾಸ ಇದ್ದರೆ ನಿಧಾನವಾಗಿ ಕಮ್ಮಿ ಮಾಡ್ಕೊಳ್ಬೇಕು. ಕಷಾಯ ಕುಡಿಬೋದು, ಲಿಂಬು ಜ್ಯೂಸ್ ಕುಡಿಬೋದು, ಲಿಂಬೆಹಣ್ಣಿನ ರಸ. ಹೀಗೆ ಪ್ರಾಣಾಯಾಮದ ಕ್ರಿಯೆಗಳನ್ನು ಮಾಡಿದ ಮೇಲೆ ವಾಕಿಂಗ್ ಹೋಗೋರು ವಾಕಿಂಗ್ ಹೋಗ್ಬೋದು. ಇಲ್ಲಪ್ಪ ಧ್ಯಾನ ಮಾಡ್ಬೇಕನ್ಸಿದ್ರೆ ಸುಮಾರು ಹದಿನೈದರಿಂದ ಇಪ್ಪತ್ತು ನಿಮಿಷ, ಕನಿಷ್ಠ ಒಂದು ಮೂವತ್ತು ನಿಮಿಷದವರೆಗೂ ಧ್ಯಾನವನ್ನು ಅಭ್ಯಾಸ ಮಾಡಬೇಕು. ಧ್ಯಾನವನ್ನು ನೇರವಾದಂಥ ಭಂಗಿಯಲ್ಲಿ ಕುಳಿತುಕೊಂಡು ಧ್ಯಾನ ಮುದ್ರಾ, ಎಡಗೈ ಮೇಲೆ ಬಲಗೈಯನ್ನು ಈ ರೀತಿ ಇರಿಸಿಕೊಂಡು ತೊಡೆ ಮಧ್ಯಭಾಗದಲ್ಲಿ ಇರಿಸಿಕೊಂಡು ನೇರವಾಗಿ ಕುಳಿತುಕೊಂಡು ಬೆನ್ನಿಗೆ ಬೇಕಾದರೆ ಆಸರೆ ತಗೊಳ್ಬೋದು, ತಲೆಗೆ ಆಧಾರ ಕೊಡಬಾರ್ದು. ನೇರವಾಗಿ ಕುಳಿತುಕೊಂಡು ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿಕೊಂಡು ಧ್ಯಾನವನ್ನು ನಮ್ಮ ಅಂತರ್ಮುಖವಾದಂತಹ ಪ್ರಜ್ಞೆಯ ಕಡೆಗೆ ತೆಗೆದುಕೊಂಡು ಹೋಗುವುದು ರೂಢಿಯಾಗಿದೆ. ನಿಧಾನವಾಗಿ ಕಣ್ಣುಗಳನ್ನು ಮುಚ್ಚಿಕೊಂಡು ಧ್ಯಾನಸ್ಥರಾಗಿ ಯಾವ ಯೋಚನೆಗಳು ಬಂದ್ರೂ ತಡೆಯಬಾರ್ದು. ಯಾವುದೇ ಯೋಚನೆ ಬಂದ್ರೂ ಅದನ್ನು ಬೆನ್ನಟ್ಕೊಂಡು ಹೋಗಬಾರ್ದು. ನಿರ್ದಿಷ್ಟವಾದಂತಹ ಯೋಚನೆಯಲ್ಲಿ ಮುಳುಗಬಾರ್ದು. ಯೋಚನೆ ಧ್ಯಾನಗಳಲ್ಲಿ ಬರುವುದು ಸಹಜ, ಹೌದಲ್ಲ? ಯೋಚನೆ ಬರದೇನೆ ಮತ್ತು ಹುಲಿ ಕರಡಿ ಏನಾದರೂ ಬರ್ತಾವ? ಇಲ್ಲ. ಭಾಳ ಅಂದರೆ ಯೋಚನೆ ಬರ್ತದೆ, ಒಳ್ಳೆಯದು ಬರ್ಬೋದು, ಕೆಟ್ಟದ್ದು ಬರ್ಬೋದು. ಅದು ಧ್ಯಾನದ ಒಂದು ಅವಿಭಾಜ್ಯ ಅಂಗ. ಇದನ್ನು ಮೊದಲಿಗೆ ತಿಳ್ಕೊಳ್ಬೇಕು. ನನಗೆ ಯೋಚನೆ ಬರಬಾರ್ದು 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 ಅಂತ ಯಾರು ಕೂತ್ಕೋತಾರಲ್ಲ, ಅವರಿಗೆ ಯೋಚನೆಗಳು ದ್ವಿಗುಣಗೊಂಡು ಹೆಚ್ಚಿನ ಪ್ರಮಾಣದಲ್ಲಿ ಅವು ಕಾಟ ಕೊಡ್ತವೆ. ಯಾವುದನ್ನು ನಾವು ತಡಿತೇವಲ್ಲ ಅದು ನಮಗೆ ತೊಂದರೆ ಕೊಡ್ತದೆ. ಅದಕ್ಕೆ ತಡೆಯಬಾರ್ದು. Just accept each and every thought as it comes, whether it is good or bad. ಕರೆಕ್ಟಾ? ಮತ್ತು ಯೋಚನೆಯನ್ನು ಹಿಂಬಾಲಿಸ್ಕೊಂಡು ಹೋಗಿ ಆ ಯೋಚನೆ ಒಳ್ಳೇದಿದೆಪ್ಪ ಅಂತ ನಾನು ಭಾಳ ಒಳ್ಳೆಯವನು ಅಂತ ತಿಳ್ಕೊಬೇಕಾಗಿಲ್ಲ. ಅಥವಾ ಕೆಟ್ಟ ಯೋಚನೆ ಬಂದರೆ ಅಯ್ಯೋ ನಾನು ಎಷ್ಟು ಕೆಟ್ಟ ಹೋಗಿದ್ದೇನಪ್ಪ ಅಂತಲೂ ಭಾವನೆ ಮಾಡಬೇಕಾಗಿಲ್ಲ. ಅಂದರೆ ನಿಮ್ಮ ಒಳ್ಳೆ ಅಥವಾ ಕೆಟ್ಟ ಯೋಚನೆಗಳು ನಿಮ್ಮ ವ್ಯಕ್ತಿತ್ವಕ್ಕೆ ಯಾವುದೇ ಸಂಬಂಧ ತರಿಸುವುದಿಲ್ಲ. So there is no connection between yourself and your thoughts. Thought is a thought, whether it is good or bad. ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ನಾವು ಯೋಚನೆಯನ್ನು ಇಗ್ನೋರ್ ಮಾಡ್ತೇವೆ, ತಾತ್ಸಾರ ಮಾಡ್ತೇವೆ. ಯೋಚನೆಗಳಿಂದ ತಾತ್ಸಾರ ಮಾಡ್ತಾ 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 ಸುಮ್ಮನೆ ಕುಳಿತುಕೊಂಡ್ರೆ ನಾವು ಮೌನ ಸ್ಥಿತಿಯಲ್ಲಿ ಕೆಲವು ದಿನಗಳಾದ ಮೇಲೆ ಯೋಚನೆ ರಹಿತವಾದಂತಹ ಸ್ಥಿತಿ ನಮಗೆ ಬರಬಹುದು, ಪರವಾಗಿಲ್ಲ. ಆದರೆ ಅದೇ ಬರಲಿ ಅಂತ ನಿರೀಕ್ಷೆ ಮಾಡೋ ಹಾಗಿಲ್ಲ. ನನಗೆ ಯೋಚನೆ ಇಲ್ಲದ ಸ್ಥಿತಿ ಬರಲಿಲ್ಲಲ್ಲ ಬರಲಿಲ್ಲಲ್ಲ ಅಂತ ತಲೆ ಕೆಡಿಸ್ಕೋಬಾರ್ದು. ಬಂದರೆ ಬರ್ತದೆ, ಬರದೇ ಇದ್ದರೆ ಪರವಾಗಿಲ್ಲ. ಸುಮ್ಮನೆ ಕುಳಿತುಕೊಳ್ಳೋದನ್ನು ಪ್ರಾಕ್ಟೀಸ್ ಮಾಡಬೇಕು. ಸುಮ್ಮನೆ ಕುಳಿತುಕೊಳ್ಳೋದೇ ಧ್ಯಾನ, ಕರೆಕ್ಟಾ? ಏನೋ ಮಾಡ್ಬೇಕಂತ ಅನ್ನಿಸ್ತದೆ, ಯಾರಿಗೋ ಬೈಬೇಕನ್ನಿಸ್ತದೆ, ಅನ್ನಿಸ್ಲಿ ಅಂತ ನಿಮ್ಮ ಅನಿಸಿಕೆಯನ್ನು ನೋಡಿಕೊಂಡು ಸುಮ್ಮನೆ ಕೂತ್ಕೋಬೇಕು. So whatever your feelings, good or bad, just observe every feeling in your mind. Just observe all your thoughts, good or bad. ಇಷ್ಟನ್ನು ಮಾಡಿಬಿಟ್ರೆ ಧ್ಯಾನ ತನ್ನಷ್ಟಕ್ಕೆ ತಾನೇ ಮುಂದುವರ್ಕೊಂಡು ಹೋಗುತ್ತೆ.
ಚೆನ್ನಾಗಿದೆಯಲ್ಲ? ಸಹಜವಾಗಿ ಸರಳವಾಗಿ ಮಾಡುವಂತಹ ಧ್ಯಾನದ ಪದ್ಧತಿ ಏನಪ್ಪ ಅಂದರೆ, ನಾವು ಮೌನವಾಗಿ ಸುಮ್ಮನೆ ಕುಳಿತುಕೊಳ್ಳೋದನ್ನು ಅಭ್ಯಾಸ ಮಾಡಬೇಕು. ಇದರಿಂದ ಅನೇಕ ಲಾಭಗಳು ನಮಗೆ ಬರುತ್ತೆ. ನಾವು ಅಂತರ್ಮುಖವಾದಾಗ ಮನಃಶಾಂತಿ ತನ್ನಷ್ಟಕ್ಕೆ ತಾನೇ ಸ್ಥಿರವಾಗಿ ನಾವು we become peaceful, calm and quiet naturally. ಕಷ್ಟಪಡಬೇಕಾಗಿಲ್ಲ. ಅದಕ್ಕೆ ಸಹಜವಾದಂಥ ಯೋಗ ಇದು. ಯೋಗಾಭ್ಯಾಸದಲ್ಲಿ ಕಷ್ಟಪಡೋದು ಏನೂ ಇಲ್ಲ. ಸುಲಭ ಸುಲಭ ಸುಲಭ, ತುಂಬ ಸುಲಭವಾದಂಥ ಧ್ಯಾನದಲ್ಲಿ ನಾವು ಯೋಚನೆ ನಿರೀಕ್ಷೆಯಲ್ಲಿಲ್ಲ, ಯೋಚನೆಯನ್ನು ತಡೆಯೋದಿಲ್ಲ, ಅಥವಾ ಯೋಚನೆ ಬಗ್ಗೆ ಏನೂ ಮಾಡೋದಿಲ್ಲ. ಕರೆಕ್ಟಾ? ಯೋಚನೆಗಳನ್ನು ಸುಮ್ಮನೆ ಗಮನಿಸ್ಕೊಂಡು ಕೂತ್ಕೋಬೇಕು. ನೀವು ಗಮನಿಸ್ತಾ ಇದ್ದರೆ ನಿಮಗೇನು ತೊಂದರೆ ಕೊಡೋಲ್ಲ. ಓಕೆ, ಸೊ ಇದನ್ನು ಪ್ರತಿನಿತ್ಯ ನಿಯಮಿತವಾಗಿ ಮಾಡಿದಾಗ ನಮಗೆ ಶಾಂತತೆ, ಅಗಾಧವಾದಂತಹ ರಿಲ್ಯಾಕ್ಸೇಷನ್ ಮತ್ತು ಆರೋಗ್ಯ. ಹೇಗಪ್ಪ ಆರೋಗ್ಯ ಬರುತ್ತೆ ಅಂದರೆ, ಡಾಕ್ಟ್ರ್ ಕಡೆ ಹೋಗಿ ನಾವು ಯಾವುದೇ ಕಾಯಿಲೆಗೆ ಮೆಡಿಸಿನ್ ಕೊಟ್ಟ ಮೇಲೆ ಅವ್ರು ಏನು ಹೇಳ್ತಾರೆ ಹೇಳಿ? ಸ್ವಲ್ಪ ಇದನ್ನು ತೊಗೊಂಡು ವಿಶ್ರಾಂತಿ ಪಡ್ಕೊಳ್ಳಿ, ಯೋಚನೆ ಮಾಡಬೇಡಿ, ಜಸ್ಟ್ ಟೇಕ್ ರೆಸ್ಟ್ ಅಂತ ಹೇಳ್ತಾರೆ. ಕರೆಕ್ಟಾ? ಅದನ್ನೇ ಧ್ಯಾನದಲ್ಲಿ ಮಾಡ್ತೀವಿ ನಾವು. ವಿಶ್ರಾಂತಿಯನ್ನು ನಮ್ಮ ಮನಸ್ಸಿಗೆ ಕೊಡುವುದು ಧ್ಯಾನದ ಉದ್ದೇಶ. ವಿಶ್ರಾಂತಿ ತೀರಾ ಡೀಪಾಗಿ ಹೋದಾಗ ಎಲ್ಲ ಕಾಯಿಲೆಗಳು ಅದರಷ್ಟಕ್ಕದೇ ಹೋಗುತ್ತೆ. ಕಾಯಿಲೆ ಅಂದ್ರೇನು? What is a disease? Dis-ease, lack of ease, ಆರಾಮಿಲ್ಲ ಅಂದರೆ ಅವಿಶ್ರಾಂತವಾಗಿ ದುಡಿದು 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 ತುಂಬ ಹೈರಾಣ ಆಗಿಬಿಟ್ಟಿದ್ದೀರಾ, ಅದಕ್ಕೆ ರೆಸ್ಟ್ ಹೇಳಿದ್ದಾರೆ ಡಾಕ್ಟ್ರು. ಕರೆಕ್ಟಾ? ಸೊ ಅವ್ರಿಗೆ ಗೊತ್ತು, ರೆಸ್ಟ್ಫುಲ್ ಸ್ಟೇಟಲ್ಲಿ ಬ್ಲಡ್ ಪ್ರೆಷರ್ ನಾರ್ಮಲಿಗೆ ಬರುತ್ತೆ, ಡಯಾಬಿಟಿಸು, ಬ್ಲಡ್ ಶುಗರ್ ಎಲ್ಲ ನಾರ್ಮಲ್ ಇರುತ್ತೆ, ನರ್ವಸ್ ಸಿಸ್ಟಮು ಎಲ್ಲ everything will be normal during your relaxation. ಅದನ್ನು ಮಾಡಿ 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 ನಮ್ಮ ಸಿಸ್ಟಮಲ್ಲಿ ಎಲ್ಲ ನಮ್ಮ parameters will become hundred percent normal. ಅದಕ್ಕೆ ಧ್ಯಾನ ಮಾಡೋರಿಗೆ ಯಾಕಪ್ಪ ಕಾಯಿಲೆಗಳೆಲ್ಲ ಕಂಟ್ರೋಲಿಗೆ ಬರ್ತವೆ ಅಂತಂದರೆ ಇದೇ ಕಾರಣ. ಗೊತ್ತಾಯ್ತಾ ಈಗ? ಹಾಗಾದ್ರೆ ನಿದ್ದೆ ಮಾಡ್ತೀವಲ್ಲ ನಾವು, ನಿದ್ದೆಯಲ್ಲಿ ರೆಸ್ಟ್ ಬರೋಲ್ಲ? ಹ್ಞೂ, ಬರ್ಬೋದು, ಭಾಳ ಕಮ್ಮಿ ಪ್ರಮಾಣ. ದೀರ್ಘ ನಿದ್ದೆಯಲ್ಲಿ ಸುಮಾರು ಒಂದು eight percent reduction in metabolism ಅಂತ ಹೇಳ್ತಾರೆ.
ಆದರೆ ಧ್ಯಾನದಲ್ಲಿ ಟ್ವೆಂಟಿ ಫೋರ್ ಪರ್ಸೆಂಟ್ ರಿಡಕ್ಷನ್ ಆಗುತ್ತೆ. ಅಂದರೆ ಡೀಪ್ ರೆಸ್ಟ್ ತೊಗೊಂಡಿದಾಗ ನಮ್ಮ ಮೆಟಬಾಲಿಸಮ್, ಉಸಿರಾಟದ ವೇಗ, ನಮ್ಮ ಆ್ಯಕ್ಟಿವಿಟೀಸ್ ಎಲ್ಲ ಆ ಸಹಜ ಸ್ಥಿತಿಗೆ ಬಂದು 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 we become deeply relaxed. ಆ ರಿಲ್ಯಾಕ್ಸೇಷನಲ್ಲಿನೇ ಎಲ್ಲ ಕಾಯಿಲೆಗಳು ತನ್ನಷ್ಟಕ್ಕೆ ತಾನೇ ಹೋಗುತ್ತೆ. ತುಂಬ ಸಿಂಪಲ್ ಟೆಕ್ನಿಕ್. ಇದನ್ನು ನಾವು ಅನುಸರಿಸ್ತಾ ಇದ್ದರೆ ಡಾಕ್ಟರ್ ನೆಕ್ಸ್ಟ್ ಟೈಮ್ ಏನು ಹೇಳ್ತಾರೆ, ರೆಸ್ಟ್ ತಗೋರಿ ಅಂತ ಹೇಳೋಲ್ಲ, ಬೆಡ್ ರೆಸ್ಟ್ ತಗೊಳ್ಳಿ ಅಂತ ಹೇಳ್ತಾರೆ. ಆ ಸನ್ನಿವೇಶವನ್ನು ತಂದ್ಕೋಬೇಡಿ. So before it is serious, let us start medita meditation regularly. ಪ್ರತಿನಿತ್ಯ ಮಾಡೋಣಲ್ಲ. ಹೆಚ್ಚಿನ ಮಾರ್ಗದರ್ಶನವನ್ನು ಪ್ರತ್ಯಕ್ಷವಾಗಿ ಅಥವಾ ಆನ್ಲೈನ್ ನಮ್ಮ ತರಬೇತಿಗಳಲ್ಲಿ ನೀಡ್ತೇವೆ. ಈಗಾಗಲೇ ತರಬೇತಿ ಪಡ್ಕೊಂಡಿದ್ದವರು ಧ್ಯಾನವನ್ನು ಆರಾಮವಾಗಿ ಮಾಡ್ಬೋದು. ಹೊಸಬರು ಸುಮ್ಮನೆ ಟ್ರಯಲ್ ಬೇಸಿಸ್ ಮೇಲೆ ಪ್ರಾಕ್ಟೀಸ್ ಮಾಡಿರಿ, but make sure you are trained properly under the proper teacher. ಪ್ರತ್ಯಕ್ಷವಾಗಿ ಅಥವಾ ಆನ್ಲೈನ್ ಮುಖಾಂತರ ಕಲ್ತ್ಕೊಳ್ಬೇಕು. ನಮ್ಮ ಫೋನ್ ನಂಬರೆಲ್ಲ ಕೊಟ್ಟಿದ್ದೇವೆ. ಇವಾಗೆಲ್ಲರೂ ನಿಧಾನವಾಗಿ ಕಣ್ಣು ಮುಚ್ಕೊಳ್ಳಿ. ಒಂದು ಹದಿನೈದು ಇಪ್ಪತ್ತು ನಿಮಿಷ, ಮೂವತ್ತು ನಿಮಿಷದವರೆಗೂ ಮಾಡ್ಬೋದು. As long as you are comfortable. ಆರಾಮಾಗಿರಿ, no pressure, no tension. ಮುಖದ ಮೇಲೆ ಯಾವುದೇ ಬಿಗಿ ಇರಬಾರ್ದು. Just let go. So gradually you will feel the relaxation. ಆರಾಮಾಗಿರ್ಬೇಕು, ಯಾಕೆಂದರೆ ಏನು ಮಾಡಬೇಕಾಗಿಲ್ಲ, ಏನು ಮಾಡದೇನೆ ಆನಂದವಾಗಿರುವಂಥ ಒಂದು ಸ್ಥಿತಿ. ನಿಮಗೆ ಕಣ್ಣುಗಳನ್ನು ತೆಗೆಯಬೇಕು ಅಂತ ಅನ್ನಿಸಿದಾಗ ಏಕ್ದಮ್ ಕಣ್ಣು ತೆಗಿಬಾರ್ದು. ಕೆಳಗಡೆ ನೋಡಿಕೊಂಡು ಐ ಎರಡೆರಡು ಐದೈದು ಸೆಕೆಂಡು ಕಣ್ಣು ಪಿಳುಕಿಸ್ಬೇಕು. ಎರಡೂ ಅಂಗೈಗಳನ್ನು ಉಜ್ಕೊಳ್ಬೋದು. ಕೈಕಾಲುಗಳನ್ನು ಹೊರಳಾಡಿಸಿ ಶರೀರವನ್ನು ಹಗುರು ಮಾಡ್ಕೊಳ್ಳಿ. ಕೆಳಗೆ ನೋಡ್ಕೊಂಡು ನಿಧಾನವಾಗಿ ಕಣ್ಣು ತೆಗೀರಿ.
ನಿಮಗೆ ನಿತ್ಯ ಧ್ಯಾನ ಅಭ್ಯಾಸ ಮಾಡುವುದರಿಂದ ಆಗುವಂತಹ ಅನುಭವಗಳನ್ನು ಒಂದು ಡೈರಿಯಲ್ಲಿ ಬರೆದಿಟ್ಕೊಳ್ಳಿ. ಸೊ ಸಿಂಪಲ್ ಮೆಡಿಟೇಷನ್ ಟೆಕ್ನಿಕ್ಸ್ ಎಲ್ಲರೂ ಸರಿಯಾಗಿ ಪಾಲಿಸಿಕೊಂಡು ಉತ್ತಮವಾದಂತಹ ಫಲಿತಾಂಶಗಳನ್ನು ಹೊಂದಿರಿ. ಜೈ ಗುರುದೇವ. ನಮಸ್ಕಾರ.